ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ತೆಗೆದುಕೊಂಡು ಬಂದಿದ್ದೀನಿ. ಇದು ಬಾಳೆಹಣ್ಣಿಗೆ ಸಂಬಂಧಪಟ್ಟಂತಹ ವಿಚಾರ, ನೀವೆಲ್ಲರೂ ಕೂಡ ನೋಡಲೇಬೇಕಾದಂತಹ ವಿಡಿಯೋ ಇದು. ವೀಕ್ಷಕರೇ, ಬಾಳೆಹಣ್ಣು ಒಳ್ಳೇದಾ ಕೆಟ್ಟದಾ, ಶುಗರ್ ಇರೋರು ಇದನ್ನ ತಿನ್ಬೋದಾ, ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ಹಾಗಾದ್ರೆ ಶುಗರ್ ಇರೋರು ಬಾಳೆಹಣ್ಣನ್ನ ತಿನ್ಬೋದಾ, ತಿಂದ್ರೆ ಏನಾಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಅವರಂತೂ ಈ ಬಾಳೆಹಣ್ಣನ್ನ ತಿನ್ನಲೇಬಾರ್ದು, ತುಂಬಾನೇ ಅಪಾಯ, ಜೀವಕ್ಕೆ ಅಪಾಯ ಗ್ಯಾರಂಟಿ. ಯಾರವರು ಅಂತ ನೀವು ಕೇಳ್ಬೋದು. ಅವರು ಅಂದ್ರೆ ಬೇರೆ ಯಾರು ಅಲ್ಲ, ಶುಗರ್ ಇರೋರು, ಡಯಾಬಿಟಿಕ್ ಪೇಷಂಟ್ಸ್ ಯಾವುದೇ ಕಾರಣಕ್ಕೂ ಬಾಳೆಹಣ್ಣನ್ನ ತಿನ್ಲೇಬಾರ್ದು ಅಂತಾರೆ ತಜ್ಞರು. ಹಾಗಾದ್ರೆ ಸಕ್ಕರೆ ಕಾಯಿಲೆ ಇರೋರು ಯಾಕೆ ಬಾಳೆಹಣ್ಣನ್ನ ತಿನ್ಬಾರ್ದು, ತಿಂದ್ರೆ ಏನಾಗುತ್ತೆ, ನಿಜಕ್ಕೂ ಜೀವಕ್ಕೆ ಅಪಾಯ ಇದೆಯಾ? ನೋಡೋಣ ಈ ವಿಡಿಯೋದಲ್ಲಿ. ಹೌದು ವೀಕ್ಷಕರೇ, ತುಂಬಾ ಹಣ್ಣಾದ ಬಾಳೆಹಣ್ಣು ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೇದಲ್ಲ. ಈ ಬಾಳೆಹಣ್ಣನ್ನ ತಿನ್ಲೇಬಾರ್ದು. ಯಾಕೆ ಅಂದ್ರೆ ಇದರಿಂದ ಶುಗರ್ ಲೆವೆಲ್ ಹೆಚ್ಚಾಗೋ ಅಪಾಯ ಇರುತ್ತೆ. ವೀಕ್ಷಕರೇ, ನೀವೇನಾದ್ರೂ ಡಯಾಬಿಟಿಕ್ ಪೇಷಂಟ್ಸ್ ಆಗಿದ್ರೆ ಯಾವುದೇ ಕಾರಣಕ್ಕೂ ತುಂಬಾ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನ ಮಾರ್ಕೆಟ್ನಿಂದ ತರೋದಕ್ಕೆ ಹೋಗ್ಬೇಡಿ, ತಿನ್ನೋದಕ್ಕೆ ಹೋಗ್ಬೇಡಿ, ಇದು ತುಂಬಾನೇ ಡೇಂಜರು. ಅಂದ್ಹಾಗೆ ತುಂಬಾ ಹಣ್ಣಾಗಿರುವ ಬಾಳೆಹಣ್ಣು, ಕಪ್ಪು ಚುಕ್ಕೆ ಇರುವಂತಹ ಬಾಳೆಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದೇ. ಇದರಲ್ಲಿ ಪೋಷಕಾಂಶಗಳ ಖಜಾನೆ ಇದೆ. ಇದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ಕೂಡ ಹೇಳಿದ್ದೆ. ಆದ್ರೆ ಈ ತುಂಬಾ ಹಣ್ಣಾಗಿರುವ ಬಾಳೆಹಣ್ಣು ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೇದಲ್ಲ, ಸೇಫ್ ಅಲ್ಲ. ತುಂಬಾ ಹಣ್ಣಾಗಿರುವ ಬಾಳೆಹಣ್ಣಿನಲ್ಲಿ glycemic index ತುಂಬಾ ಹೆಚ್ಚಾಗಿರುತ್ತೆ. ಇದು ಶುಗರ್ ಇರೋರಿಗೆ ಅಪಾಯ. ಬರೀ glycemic index ಮಾತ್ರ ಅಲ್ಲ, ಗ್ಲೈಸೆಮಿಕ್ ಲೋಡ್ ಕೂಡ ಜಾಸ್ತಿ ಇರುತ್ತೆ. ಇದು ಡಯಾಬಿಟಿಕ್ ಪೇಷಂಟ್ಸ್ ಪಾಲಿಗೆ ತುಂಬಾನೇ ಡೇಂಜರು. ಹೀಗಾಗಿ ತುಂಬಾ ಹಣ್ಣಾಗಿರುವಂತಹ ಈ ಬಾಳೆಹಣ್ಣನ್ನ ಡಯಾಬಿಟಿಕ್ ಪೇಷಂಟ್ಸ್ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ತಜ್ಞರ ಪ್ರಕಾರ ಬಾಳೆಹಣ್ಣಿನಲ್ಲಿ ನ್ಯಾಚುರಲ್ ಶುಗರ್ ಜಾಸ್ತಿ ಇರುತ್ತೆ, ಕಾರ್ಬೋಹೈಡ್ರೇಟ್ ಕೂಡ ಜಾಸ್ತಿ ಇರುತ್ತೆ. ಇದು ಶುಗರ್ ಪೇಷಂಟ್ಸ್ಗೆ ಒಳ್ಳೇದಲ್ಲ. ಅದೇ ರೀತಿಯಾಗಿ ಸಿಪ್ಪೆ ಮೇಲೆ ಕಪ್ಪು ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣನ್ನು ಕೂಡ ಅವಾಯ್ಡ್ ಮಾಡಿ, ಬಾಳೆಹಣ್ಣನ್ನ ಕೂಡ ಅವಾಯ್ಡ್ ಮಾಡಿ ಅಂತಾರೆ ತಜ್ಞರು. ಹೀಗಾಗಿ ಈ ಕಡೆ ನೀವೇನಾದ್ರೂ ಶುಗರ್ ಪೇಷಂಟ್ಸ್ ಆಗಿದ್ರೆ ಅಥವಾ ನಿಮ್ಮನೇಲಿ ಬೇರೆ ಯಾರಾದ್ರೂ ಶುಗರ್ ಪೇಷಂಟ್ಸ್ ಇದ್ರೆ ಈ ಕಡೆ ಗಮನ ಕೊಡಿ. ಇನ್ನೊಂದು, ಶುಗರ್ ಪೇಷಂಟ್ಸ್ ಅಂತೂ ತುಂಬಾ ಹುಷಾರಾಗಿರ್ಬೇಕು. ಶುಗರ್ ಲೆವೆಲ್ ಏನಾದ್ರೂ ತುಂಬಾ ಜಾಸ್ತಿ ಆಯ್ತು ಅಂತಂದ್ರೆ ಅಂಗಾಂಗ ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ನಿಮ್ಮ ಹೆಲ್ತ್ಗೆ ಒಳ್ಳೇದಲ್ಲ ಅನ್ನೋದು ಯಾವ್ದಾದ್ರೂ ಹಣ್ಣಾಗಿರ್ಲಿ ಅಥವಾ ಯಾವ್ದಾದ್ರು ಆಹಾರ ಪದಾರ್ಥಗಳಾಗಿರ್ಲಿ, ನಿಮ್ಮ ಹೆಲ್ತ್ಗೆ ಇದು ಒಳ್ಳೇದಲ್ಲ ಅಂತ ಅಂದ್ರೆ ದಯವಿಟ್ಟು ದಯವಿಟ್ಟು ಅದನ್ನ ಬಿಟ್ಬಿಡಿ. ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಆರೋಗ್ಯಕ್ಕೆ ಡೇಂಜರು ಅಂತಾದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೋಗ್ಬಿಡಿ, ನೆಗ್ಲಿಜೆನ್ಸಿ ಮಾಡೋದಕ್ಕೆ ಹೋಗ್ಬಿಡಿ. ನಿಮ್ಮ ಡಾಕ್ಟರ್ ಸಲಹೆಯನ್ನ ಪಡೆದು ಯಾವ್ಯಾವ ಆಹಾರಗಳು ನಿಮಗೆ ಒಳ್ಳೇದು ತಿನ್ಬೋದು ಅಂತ ಹೇಳ್ತಾರೋ ಆ ಆಹಾರಗಳನ್ನ ಮಾತ್ರ ತಿನ್ನಿ. ಒಂದ್ ವೇಳೆ ನೀವು ಶುಗರ್ ಪೇಷಂಟ್ಸ್ ಆಗಿದ್ದು ಬಾಳೆಹಣ್ಣು ನಿಮ್ಮ ಫೇವ್ರೇಟ್ ಆಗಿದ್ರೆ ನೀವು ಕಡಿಮೆ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ಬೋದು ಅಂತಾರೆ. ಟೈಟ್ ಆಗಿರುವ ಹಣ್ಣನ್ನ ತಿನ್ನಿ. ಗ್ರೀನ್ ಗ್ರೀನ್ ಸ್ವಲ್ಪ ಸ್ವಲ್ಪ ಗ್ರೀನ್ ಗ್ರೀನ್ ಆಗಿರುತ್ತಲ್ಲ ಅಂತಹ ಬಾಳೆಹಣ್ಣನ್ನ ತಿನ್ನಿ. ಯಾವುದೇ ಕಾರಣಕ್ಕೂ ಕಂಪ್ಲೀಟ್ ಆಗಿರುವಂತಹ ಹಣ್ಣನ್ನ ತಿನ್ನೋದಕ್ಕೆ ಹೋಗ್ಬಿಡಿ. ಅದರಲ್ಲಿ glycemic index ಮತ್ತೆ ಗ್ಲೈಸೆಮಿಕ್ ಲೋಡ್ ಜಾಸ್ತಿ ಇರುತ್ತೆ. ಆದ್ರೆ ಇದನ್ನ ತಿನ್ನೋ ಮೊದಲು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಡಾಕ್ಟರ್ ಸಲಹೆ ಇಲ್ಲಿ ತುಂಬಾನೇ, ಜೊತೆಗೆ ತಿನ್ನದೇ ಇದ್ರೇನೆ ಒಳ್ಳೇದು. ಬಾಳೆಹಣ್ಣನ್ನ ಸಕ್ಕರೆ ಕಾಯಿಲೆ ಇರೋರು ಯಾಕೆ ತಿನ್ನಬಾರ್ದು, ಯಾಕೆ ಸಕ್ಕರೆ ಕಾಯಿಲೆ ಇರೋರಿಗೆ ಇದು ಒಳ್ಳೇದಲ್ಲ, ಸೇಫ್ ಅಲ್ಲ ಅನ್ನೋದನ್ನ ನೋಡಿದ್ರಿ. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ಮಾತ್ರ ಡೇಂಜರು, ಆದ್ರೆ ಬೇರೆಯವರಿಗೆ ಇದರಿಂದ ಹೆಲ್ತ್ ಬೆನಿಫಿಟ್ ಸಿಕ್ಕಾಪಟ್ಟೆ ಇದೆ. ಅಂದಹಾಗೆ ಈ ಬಾಳೆಹಣ್ಣು ನೋಡೋದಕ್ಕೆ ಒಂದು ಸಿಂಪಲ್ ಹಣ್ಣಿನ ತರ ಕಾಣುತ್ತೆ, ಆದ್ರೆ ಇದರಿಂದ ನಿಮ್ಗೆ ಮಲ್ಟಿಪಲ್ ಹೆಲ್ತ್ ಬೆನಿಫಿಟ್ಸ್ ಸಿಗತ್ತೆ, ಸಖತ್ತಾಗಿರುವಂತಹ ಮಲ್ಟಿಪಲ್ ಬೆನಿಫಿಟ್ಸ್ ಸಿಗತ್ತೆ. ಅಂದಹಾಗೆ ಆಯುರ್ವೇದದ ಪ್ರಕಾರ ನಮ್ಮ ದೇಹದಲ್ಲಿ ಮೂರು ದೋಷ ಇರುತ್ತೆ. ಅದು ಯಾವ್ದಪ್ಪ ಅಂದ್ರೆ ವಾತ, ಪಿತ್ತ, ಕಫ. ಇದನ್ನ ಯಾವಾಗ್ಲೂ ನಾವು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು. ಬ್ಯಾಲೆನ್ಸ್ ಆಗಿದ್ರೆ ನೀವು ಯಾವಾಗ್ಲೂ ಹೆಲ್ದಿ ಆಗಿರ್ತೀರಾ. ಇದನ್ನ ಬ್ಯಾಲೆನ್ಸ್ ಅಲ್ಲಿ ಇರುವಂತಹ ಕೆಲಸವನ್ನ ಬಾಳೆಹಣ್ಣು ಮಾಡುತ್ತೆ. ಇದರಲ್ಲಿ ಇಲ್ಲಿ ವಾತ ಮತ್ತೆ ಪಿತ್ತವನ್ನ ಬಾಳೆಹಣ್ಣು ಬ್ಯಾಲೆನ್ಸ್ ನಲ್ಲಿರುತ್ತೆ. ಆದ್ರೆ ಕಫ ಇರೋರು ಜಾಸ್ತಿ ಬಾಳೆಹಣ್ಣನ್ನ ತಿನ್ನೋದಕ್ಕೆ ಹೋಗ್ಬೇಡಿ, ಕಫ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ, ನೆನಪಲ್ಲಿರ್ಲಿ. ಅದು ಬಿಟ್ರೆ ನಿಮ್ಗೆ ಬಾಳೆಹಣ್ಣಿನಿಂದ ಸಂಪೂರ್ಣ ಪೋಷಕಾಂಶ ಸಿಗುತ್ತೆ. ಆದ್ರೆ ಶುಗರ್ ಇರೋರು ಮಾತ್ರ ಸ್ವಲ್ಪ ಹುಷಾರು. ನೀವು ನಿಮ್ಮ ಡಾಕ್ಟರ್ ಸಲಹೆಯನ್ನ ಪಡೆದು ನಂತರ ಬಾಳೆಹಣ್ಣನ್ನ ತಿಂದ್ರೆ ಒಳ್ಳೇದು. ಎಚ್ಚರ ವಹಿಸಿ ಅಷ್ಟೇ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಹೆಲ್ತ್ ತುಂಬಾನೇ ಇಂಪಾರ್ಟೆಂಟ್ ಅಂತ. ಯಾವುದೇ ಕಾರಣಕ್ಕೂ ಹೆಲ್ತ್ ವಿಚಾರವಾಗಿ ರಿಸ್ಕ್ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.